ಹಾಯ್, ಹಲೋ, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮ ಹಳ್ಳಿ ಕಡೆ ಹೇಗೆ ಮಸಾಲೆ ತುಪ್ಪನ ಕಾಯಿಸ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣವಾ? ಮೊದಲಿಗೆ ಇಲ್ಲಿ ನಾನು ತವಾನ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಕಾಲು ಚಮಚದಷ್ಟು ಮೆಂತ್ಯನ ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕಿ ಫಸ್ಟ್ ಹುರ್ಕೋತಿದ್ದೀನಿ. ಅದೆರಡು ಹುರ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಾದ್ಮೇಲೆ ಒಂದು ಆರರಿಂದ ಏಳು ಮೆಣಸನ್ನ ಕೂಡ ಹುರ್ಕೋತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು. ಮೆಣಸನ್ನ ಹುರ್ಕೊಂಡಾದ್ಮೇಲೆ ನಾನು ಅಷ್ಟನ್ನು ನನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರ್ತರಿ ಆಗೋ ಹಾಗೆ ಪೌಡ್ರು ಮಾಡ್ಕೋತಿದ್ದೀನಿ. ಇದಕ್ಕೆ ನೀರೇನು ಹಾಕಬಾರ್ದು, ಹಾಗೆಯೇ ಡ್ರೈ ಪುಡಿ ಮಾಡ್ಕೋಬೇಕು. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ನಾನು ಒಂದು ಸೇರಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ನಮ್ಮ ಕಡೆ ಇದನ್ನು ಒಂದು ಸೇರು ಅಂತ ಹೇಳ್ತೀವಿ, ಅಥವಾ ಒಂದು ಕೆ ಜಿ ಅಂತ. ನಾನು ಕೆ ಜಿ ಲೆಕ್ಕದಲ್ಲಿ ಹೇಳ್ತಿದ್ರೆ ಇದು ಒಂದು ಕೆ ಜಿ ಅಂತ ನಾವು ತೊಗೋಬೋದು. ಅದಾದಮೇಲೆ ಇಲ್ಲಿ ನಾನು ಬೆಣ್ಣೆನ ಕಾಯೋದಕ್ಕೆ ಇಟ್ಕೋತಾ ಇದ್ದೀನಿ. ಆದಷ್ಟು ಬೆಣ್ಣೆನ ಸಣ್ಣ ಉರಿಲೇ ಕಾಯಿಸ್ಕೋಬೇಕು. ದೊಡ್ಡ ಉರಿಲಿ ಇಟ್ಕೊಂಡ್ರೆ ಅದು ಜಾಸ್ತಿ ಉಕ್ತಾ ಬರುತ್ತೆ, ಅದಕ್ಕೋಸ್ಕರ. ಇಲ್ಲಿ ನೀವು ನೋಡ್ಬೋದು ಬೆಣ್ಣೆ ಎಷ್ಟು ನೀಟಾಗಿ ಮೆಲ್ಟ್ ಆಗ್ತಾಯಿದೆ ಅಂತ. ಇದು ಮೆಲ್ಟ್ ಆಗ್ತಾ ಇರಬೇಕಾದ್ರೆ ನಾನಿಲ್ಲಿ ಎರಡು ಇಕ್ಲಷ್ಟು ಬೆಳ್ಳುಳ್ಳಿನ ತೊಗೊಂಡು ಸಿಪ್ಪೆ ಬಿಡಿಸಿ ಬೆಳ್ಳುಳ್ಳಿನ ಹಾಕಿದ್ದೀನಿ. ಬೆಳ್ಳುಳ್ಳಿನ ಹಾಕಿ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ ಮೊದಲಿಗೆ. ಅದಾದಮೇಲೆ ನಾನೇನು ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಪೌಡ್ರು, ಅಂದರೆ ಜೀರಿಗೆ, ಮೆಣಸು ಹಾಗೆಯೇ ಮೆಂತ್ಯನ ಅದನ್ನು ಕೂಡ ಹಾಕಿದ್ದೀನಿ. ಒಂದು ಮೂರಿಂದ ನಾಲ್ಕು ಕಲ್ಲು ಉಪ್ಪು ಹಾಕಿದ್ದೀನಿ. ವೀಳ್ಯದೆಲೆನ ಹಾಕ್ತಾಯಿದ್ದೀನಿ. ನಿಮಗೆ ವೀಳ್ಯದೆಲೆ ಆಪ್ಷನಲ್, ಬೇಕು ಅಂದರೆ ಹಾಕೋಬೋದು, ಬಟ್ ವೀಳ್ಯದೆಲೆ ಹಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಜಾಸ್ತಿ ಶೀತ ಅಥವಾ ಕೆಮ್ಮು ಕೂಡ ಆಗಲ್ಲ. ಅಂದರೆ ಕೆಲವರು ತುಪ್ಪ ತಿಂದರೆ ಕೆಮ್ಮಾಗುತ್ತೆ ಅನ್ನೋದಿರ್ತಾರಲ್ಲ, ಹಾಗಾಗಿ ಈ ಥರ ವೀಳ್ಯದೆಲೆ ಹಾಕ್ಕೊಳ್ಳೋದ್ರಿಂದ ಏನು ಕೆಮ್ಮಾಗಲ್ಲ. ಅದಾದಮೇಲೆ ಇಲ್ಲಿ ನಾನು ಒಂದೇ ಒಂದು ಏಲಕ್ಕಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಹಾಕೋದ್ರಿಂದ ತುಪ್ಪನೂ ತುಂಬಾ ಚೆನ್ನಾಗಿ ಘಮ ಬರುತ್ತೆ, ಹಾಗೆಯೇ ಅದು ಜೀರ್ಣ ಕೂಡ ಚೆನ್ನಾಗಿ ಆಗುತ್ತೆ ಅಂತ. ಅದಾದಮೇಲೆ ಇಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಿದ್ದೀನಿ. ಅದಾದಮೇಲೆ ಅದಿಷ್ಟನ್ನು ಹಾಕಿದ ಮೇಲೆ ನಾನು ನೀಟಾಗಿ ಕೈ ಆಡಿಸ್ಕೊತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಅದು ಎಷ್ಟು ಚೆನ್ನಾಗಿ ಕುದೀತಿದೆ ಅಂತ. ಇದು ಚೆನ್ನಾಗಿ ಕುದಿಬೇಕು. ಇದು ನೋ ಇಲ್ಲಿ ನೀವು ನೋಡ್ಕೊ ಅದನ್ನು ನೀವು ಕುದಿಯೋಕೆ ಇಟ್ಟಾಗಲೇ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ತಿಳಿಯಾಗೋವರೆಗೂ ನಾವು ಕುದಿಸ್ತಾ ಇರಬೇಕು. ಹಾಗೇನೇ ಕೈ ಆಡಿಸ್ತಾ ಇರಬೇಕು. ಇಲ್ಲಿ ನೀವು ನೋಡ್ಬೋದು ಇನ್ನೂ ತುಪ್ಪ ರೆಡಿ ಆಗಿಲ್ಲ, ಇನ್ನೂ ಅದರಲ್ಲಿ ವೈಟ್ ವೈಟ್ ಥರ ಕಾಣಿಸ್ತಿದೆ ಅಲ್ಲ, ಆ ಥರ ಕಾಣಿಸ್ಬಾರ್ದು, ಚೆನ್ನಾಗಿ ಕುದೀತಾ ಇರಬೇಕು. ಈ ಥರ ನಾವು ತುಪ್ಪ ಕಾಯಿಸ್ಕೊಂಡು ತಿನ್ನೋದ್ರಿಂದ ಮಕ್ಕಳಿಗೆ ಅಥವಾ ಈಗ ನಾವೇನಾದರೂ ಇದನ್ನು ಮಕ್ಳಿಗೆ ಕೊಡೋದಾದರೆ ತುಂಬಾ ಚೆನ್ನಾಗೂ ಇರುತ್ತೆ. ಇದರಿಂದ ಮಕ್ಳಿಗೆ ಕೆಮ್ಮಾಗಲಿ, ಕಫ ಕಟ್ಟೋದಾಗಲಿ ಆ ಥರ ಏನೂ ಆಗಲ್ಲ. ಇಲ್ಲಿ ನೀವು ನೋಡ್ಬೋದು ಎಷ್ಟು ತಿಳಿಯಾಗಿದೆ ಅಂತ. ಇದೇ ಥರ ಇನ್ನೂ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು. ಇಲ್ಲಿ ನಾವು ಏನು ಹಾಕಿದ್ವಿ ಅಲ್ವಾ ವೀಳ್ಯದೆಲೆ ಅಥವಾ ನಾವು ಹಾಕಿದ ಪೌಡ್ರು ಎಲ್ಲದನ್ನು ಎಲ್ಲ ತಳಕ್ಕೆ ಹೋಗಿ ಕಚ್ಕೋಬೇಕು, ಅಲ್ಲಿವರೆಗೂ ಕುದಿಸ್ಬೋದು. ಇಲ್ಲಿ ನೋಡ್ಬೋದು ನೀವೀಗ ಸೇಮ್ ಎಣ್ಣೆಗಳು ಹೇಗೆ ಕಾಣಿಸುತ್ತೋ ಅದೇ ಥರ ನಮ್ಮ ತುಪ್ಪನೂ ಕಾಣಿಸ್ತಿದೆ. ಎಷ್ಟು ತಿಳಿಯಾಗಿದೆ ನೋಡಿ. ಈ ಥರ ನೀವು ಕಾಯಿಸ್ಕೊಂಡು ತಿಂದರೆ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೇನೇ ನೀವು ಕೂಡ ತುಂಬಾ ಇಷ್ಟಪಟ್ಟು ತಿಂತೀರಾ.
ಕುದ್ದಾದಮೇಲೆ ಅದು ಒಂದು ಆರರಿಂದ ಏಳು ನಿಮಿಷ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟರೆ ಸ್ವಲ್ಪ ಉಗುರು ಬೆಚ್ಚಗೆ ಆಗುತ್ತೆ. ಇದು ಉಗುರು ಬೆಚ್ಚಗಾದಮೇಲೆ ನೀವು ನಾರ್ಮಲ್ ಸ್ಟೀಲ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋಬೋದು. ಇದು ಹೊರ್ಗಡೆ ಇಟ್ಕೊಂಡು ತಿನ್ಬೋದು. ಹೊರ್ಗಡೆ ಇಟ್ಕೊಂಡು ತಿಂತೀವಿ ಅಂದರೆ ಎರಡು ತಿಂಗಳು ಆರಾಮಾಗಿ ತಿನ್ಬೋದು. ಫ್ರಿಜ್ಜಲ್ಲಿ ಇಡ್ತೀವಿ ಅಂದರೆ ಒಂದು ಮೂರು ತಿಂಗಳು ತಿನ್ಬೋದು.
ಹಾಗೆಯೇ ಯಾರಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡ್ಕೊಳ್ಳೋ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಹೆಲ್ಪ್ ಆಗುತ್ತೆ. Thank you for watching.